ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅದು ಅಲ್ಲದೆ ಇವತ್ತು ಇಲ್ಲೇ ನಮ್ಮ ಪಕ್ ಪಕ್ಕದೂರಲ್ಲಿ ಜಾತ್ರಾ ಮಹೋತ್ಸವ ಇದೆ. ಅದಕ್ಕೆ ನಾವು ಓಡೋಣ ಅಂತ ಎಲ್ಲ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು ಈಗ. ಅದಕ್ಕೆ ನಾನು ಕೂಡ ನಿಮ್ಮನ್ನು ಕೂಡ ಅಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಅದು ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ ಅಂತಂದೇ ಹೇಳ್ಬೋದು, ಶ್ರೀ ವದ್ದಿಕೆರೆ ಕಾಲಭೈರವೇಶ್ವರ ಸ್ವಾಮಿ ಅಂತಂದು ಹೇಳ್ಬಿಟ್ಟು. ಆಲ್ಮೋಸ್ಟ್ ಅಲ್ಲಿ ಇದು ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ತುಂಬ ಜನ ನಡ್ಕೊತಾರೆ ಆ ದೇವರಿಗೆ. ಹಂಗಾಗಿ ಇವತ್ತು ಅದದು ಬ್ರಹ್ಮರಥೋತ್ಸವ ಇದೆ, ಹಂಗಾಗಿ ನಾವು ಊರಿಂದ ಬಂದಿದ್ದೀವಿ, ಅದಕ್ಕೋಸ್ಕರನೇ ತೇರಿಗೋಸ್ಕರನೇ ಬಂದಿದ್ದು. ಹಾಗಿದ್ರೆ ಬನ್ನಿ, ನಿಮ್ಮನ್ನು ಕೂಡ ತೇರಿಗೆ ಕರ್ಕೊಂಡು ಹೋಗ್ತೀನಿ. ಯಾವ ಥರ ಇತ್ತು, ಎಷ್ಟು ಚೆನ್ನಾಗಿ ಸೇರಿದ್ರು, ಏನು ಎತ್ತ ಅಂತಂದು ಹೇಳ್ಬಿಟ್ಟು ಡೀಟೇಲ್ಡಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ. ಹಾಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ನಿಮ್ಮನ್ನು ಕೂಡ ನಾನು ರಥೋತ್ಸವಕ್ಕೆ ಕರ್ಕೊಂಡು ಹೋಗ್ತೀನಿ. ಅದೇ ರೀತಿ ನೀವು ನೀವು ಯಾರಾದರೂ ಈ ಇದು ಈ ಬ್ರಹ್ಮರಥಕ್ಕೆ ಬಂದಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಹಾಕಿ ತಿಳಿಸಿ. ಅದೇ ರೀತಿ ತುಂಬ ಜನ ಈ ದೇವ್ರಿಗೆ ನಡ್ಕೊಳ್ತಾರೆ. ಅದು ಅಲ್ಲದೆ ನಮ್ಮ ಮನೆಯವರು ನಮ್ಮೂರಿಂದನೂ ಕೂಡ ಇಲ್ಲಿಗೆ ದೇ ಪಾದಯಾತ್ರೆ ಬಂದಿದ್ದಾರೆ. ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ ನಮ್ಮ ಊರಿಂದ ಇಲ್ಲಿಗೆ. ಅಲ್ಲಿಂದ ಪಾದಯಾತ್ರೆ ನಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇವತ್ತು ಈ ವರ್ಷಕ್ಕೆ ಮುಗೀತು ಅನಿಸುತ್ತೆ ಅವ್ರದ್ದು ಪಾದಯಾತ್ರೆ. ಹಾಗಾಗಿ ಈ ದೇವ್ರದ್ದು ತುಂಬ ಪವಾಡಗಳಿದೆ, ಅದನ್ನು ಮುಂದೆ ನಾನು ಹೋಗ್ತಾ ಹೇಳ್ತೀನಿ. ಬನ್ನಿ, ಆಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಇದು ಬಂದುಬಿಟ್ಟು ದೇವರನ್ನು ಏನು ನಾವು ಇವಾಗ ರಥೋತ್ಸವ ನಡೆಯುತ್ತಲ್ವ, ರಥ ಎಳೆಯೋಕ್ಕಿಂತ ಮುಂಚೆ ತೊಗೊಂಡಿರೋ ಕ್ಲಿಪ್ಪಿಂಗ್ ಇದು. ನನ್ನ ಮೊಬೈಲಲ್ಲಿ ತೊಗೊಂಡಿರೋದಲ್ಲ, ಬೇರೆಯವ್ರ ಮೊಬೈಲಿಂದ ನಾನು ಸೆಂಡ್ ಮಾಡ್ಕೊಂಡಿರೋದು. ಯಾಕಪ್ಪ ಅಂತಂದರೆ ತುಂಬ ರಶ್, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಹಂಗಾಗ್ಬಿಟ್ಟು ಅಲ್ಲಿಂದ ಅವರಿಂದ ನಾನು ಸೆಂಡ್ ಮಾಡಿಕೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇವರು ಬಂದುಬಿಟ್ಟು ವೀರ್ಗಾಸಿ ಅವರು. ನೋಡಿರಿ ಎಷ್ಟು ನೀಟಾಗಿ ರೆಡಿಯಾಗಿದ್ದಾರೆ ಅಂತ. ದೇವರನ್ನ ಪ್ರತಿಯೊಂದು ಕೂಡ ಶಾಸ್ತ್ರ ಸಂಪ್ರದಾಯವಾಗಲೇ ಕರ್ಕೊಂಡು ಹೋಗ್ತಾರೆ. ಇದಕ್ಕೂ ಕೂಡ ಕಂಕಣ ಕಟ್ಟೋದು, ಪ್ರ ಗಂಗಮ್ಮನ ಮಾಡೋದು ಪ್ರತಿಯೊಂದು ಕೂಡ ನಡೆಯುತ್ತೆ ಅಂತಂದೇ ಹೇಳ್ಬೋದು. ಪುಣ್ಯಕ್ಷೇತ್ರ ಅಂತಂದೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಒಂದು ಪುಣ್ಯಕ್ಷೇತ್ರ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಅಂತಂದು ಹೇಳ್ಬೋದು. ಇದಕ್ಕೆ ಸುಮಾರು ಹೆಸರುಗಳಿದೆ, ಎರೆನಾಡ ದೊರೆ ಅಥವಾ ಭವರೋಗ ವೈದ್ಯ ಅಂತಂದು ಹೇಳ್ಬಿಟ್ಟು. ನಾನು ಈ ದೇವಸ್ಥಾನ ಕೂಡ ಫುಲ್ಲು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ, ಇಲ್ಲಿ ಏನೇನು ಪ್ರಾಮುಖ್ಯತೆ ಇದೆ ಅಂತಂದು ಹೇಳ್ಬಿಟ್ಟು. ನೋಡಿ ದೇವ್ರನ್ನ ಎಷ್ಟು ನೀಟಾಗಿ ರೆಡಿ ಮಾಡಿಬಿಟ್ಟು ಈಗ ತೇರಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದರೆ ರಥೋತ್ಸವಕ್ಕೆಲ್ಲ ರೆಡಿ ಮಾಡಿ ಮಾಡಲಿಕ್ಕೆ. ಇದು ಬಂದುಬಿಟ್ಟು ಹೂವಿನ ಪಲ್ಲಕ್ಕಿ ಅಂತ, ಅದರಲ್ಲಿ ಕೂರಿಸ್ಕೊಂಡು ಅದಾದಮೇಲೆ ತೇರಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಸುಮಾರು ಜನ ಆಲ್ರೆಡಿ ಕಾದು ನಿಂತಿದ್ದರು. ಇದು ತೇರು ಬಂದುಬಿಟ್ಟು ಸಂಜೆ ಐದು ಐದು ಕಾಲಂಗೆ ನಡೆಯುತ್ತೆ. ನಾವು ಐದು ಗಂಟೆ ಆಗಿತ್ತು ನಾವು ಮನೆ ಬಿಟ್ಟಾಗ. ಕರೆಕ್ಟ್ ತೇರಿನ ಟೈಮ್ಗೆ ನಾವು ಹೋದ್ವಿ. ಆಲ್ರೆಡಿ ತೇರು ಎಲ್ಲ ರೆಡಿಯಾಗಿದೆ, ದೇವರನ್ನು ಕೂಡ ಆಲ್ರೆಡಿ ಒಳಗಡೆ ಕೂರಿಸಿದ್ದಾರೆ. ಇನ್ನೂ ಎಳೆದಿರಲಿಲ್ಲ ರಥವನ್ನು.
ನಾವು ಸ್ವಲ್ಪ ಕರೆಕ್ಟ್ ಟೈಮ್ಗೆ ಹೋಗಿದ್ವಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ, ತುಂಬ ಫೇಮಸ್ ದೇವರು ಅಂತಂದೇ ಹೇಳ್ಬೋದು. ನಾವೇನೇ ಹರಕೆ ಕಟ್ಟಿದರೂ ಕೂಡ ಪ್ರತಿಯೊಂದನ್ನು ಕೂಡ ಫಲಿಸುತ್ತೆ. ಇದು ನನ್ನ ಲೈಫಲ್ಲೂ ಕೂಡ ನನಗೆ ಎಕ್ಸ್ಪೀರಿಯ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಅದಕ್ಕೆ ಕಾರಣ ಬಂದ್ಬಿಟ್ಟು ಈ ದೇವರು ಅಂತಂದೇ ಹೇಳ್ಬೋದು. ನನ್ನ ಕೈಯಲ್ಲಿರೋ ಪಾಪು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅದೇ ಇದ್ರದ್ದು ಹರಕೆ. ಅದು ಅಲ್ಲದೆ ನಮ್ಮ ಮನೆಯವರು ಕೂಡ ಈ ತೇರಿಗೋಸ್ಕರ ಪಾದಯಾತ್ರೆ ಬಂದಿದ್ದಾರೆ. ನೋಡಿ, ಈಗ ತೇರು ಎಲ್ಲ ರೆಡಿಯಾಗಿದೆ. ಡಿ ಸುಧಾಕರ್ ಅವರು ಕೂಡ ಬಂದಿದ್ದರು, ಶಾಸಕರು, ಈ ತೇರನ್ನು ಪ್ರಾರಂಭೋತ್ಸವಕ್ಕೆ. ಎಷ್ಟು ಜನ ಇರ್ತಾರೆ ಅಂತ ಅಂದರೆ ನಾವು ಏನೇ ಹೆಸರು ಕೂಡ ಸಿಗೋದು ತುಂಬಾ ಕಷ್ಟ, ಅಷ್ಟು ಜನ, ಅಷ್ಟು ಫೇಮಸ್ ಆಗಿರೋ ದೇವ್ ದೇವರು ಅಂತಂದು ಹೇಳ್ಬೋದು ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ಅಂತಂದು ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ವದ್ದಿಕೆರೆ ಗ್ರಾಮದಲ್ಲಿರೋದು. ನಮ್ಮ ಊರಿಗೆ, ಅಮ್ಮನ ಮನೆ ಊರಿಗೆ ಕೇವಲ ಒಂದು ಮೂರು ಕಿಲೋಮೀಟ್ರ್ನಷ್ಟು ಆಗುತ್ತೆ. ಅದಾದಮೇಲೆ ತೇರು ಎಳೆದ್ಮೇಲೆ ಕಾಯಿ ಅದನ್ನು ಮತ್ತು ಬಾಳೆಹಣ್ಣೆಲ್ಲ ತೂರಿಬಿಟ್ಟು ಅಲ್ಲಿಂದ ಬಂದು ನಾವು ಒಂದು ಸತಿ ಮತ್ತೆ ಬರೋಕ್ಕಾಗಲ್ಲ ಬಿಸಿಲು ಅಂತ ಹೇಳ್ಬಿಟ್ಟು ಜಾತ್ರೆನ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ಅಂದರೆ ಜಾತ್ರೆ ಅಂತಂದರೆ ನಮಗೆ ಅದು ಜಾತ್ರೆ, ಬಟ್ ಆದರೆ ಅಲ್ಲಿ ಕುತ್ಕೊಂಡು ಬಿಸಿಲಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ಮಾರೋರಿಗೆ ಅದು ಅವ್ರಿಗೆ ಜೀವನ ಅಂತಂದೇ ಹೇಳ್ಬೋದು. ನಾವಲ್ಲಿ ಜಾತ್ರೆಗೋಸ್ಕರ ನೂರು ಇನ್ನೂರು ಖರ್ಚು ಮಾಡೋಕೆ ಹೋಗಿರ್ತೀವಿ, ಬಟ್ ಆದರೆ ಅಲ್ಲಿ ಅದೇ ನೂರು ಇನ್ನೂರಿಂದ ಜೀವನವನ್ನು ಸಾಗಿಸೋರು ಕೂಡ ಇರ್ತಾರೆ. ಇದರಿಂದ ಎಷ್ಟು ಕಷ್ಟ ಅನುಭವಿಸೋರು ಇರ್ತಾರೆ ಅಂತಂದರೆ ಅದನ್ನ ನೋಡಿಬಿಟ್ರೆ ನಮಗೆ ಒಂಥರ ಅನಿಸುತ್ತೆ. ಆ ಬಿಸಿಲಲ್ಲಿ ಆ ಎಳೆ ಮಕ್ಕಳನ್ನ ಇಟ್ಕೊಂಡು ಬಿಸಿಲು ಕೂಡ ಲೆಕ್ಕಿಸದೆ ಎಷ್ಟು ಒಂದು ಹೇಳೋಕ್ಕೆ ಒಂಥರ ಬೇಜಾರಾಗುತ್ತೆ. ಅದೇ ಹೇಳ್ತೀನಲ್ವ, ಒಬ್ಬರಿಗೆ ಜಾತ್ರೆ ಆದರೆ ಇನ್ನೊಬ್ಬರಿಗೆ ಜೀವನ ಇದು ಅಂತಂದು ಹೇಳ್ಬಿಟ್ಟು. ಹಾಗೆ ನೋಡೋಣ ಅಂತಂದು ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ಬಂದಿರುತ್ತೆ ಕಣ್ರಿ. ಬಳೆ ಏನು ಎಲ್ಲ ಒಂದು ನಾನೇನು ತೊಗೊಳ್ಲಿಲ್ಲ, ಯಾಕೋ ನನಗೇನು ಇಷ್ಟ ಆಗಲಿಲ್ಲ, ಹಂಗಾಗಿ ನಾನು ಏನೂ ತೊಗೊಳ್ಲಿಲ್ಲ. ಇಲ್ಲೇ ಅಂತಲ್ಲ, ನಾನೆಲ್ಲೂ ಜಾತ್ರೆಗಳಲ್ಲಿ ಏನೂ ತೊಗೊಳಲ್ಲ, ಅಂಗಡಿಗಳಲ್ಲೂ ಏನೂ ತೊಗೊಳಲ್ಲ. ಬಳೆ ಸರ ಇಂಥವಕ್ಕೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡಲ್ಲ ನಾನು, ಹಾಗಾಗ್ಬಿಟ್ಟು ಏನೂ ತೊಗೊಳ್ಲಿಲ್ಲ. ಅದೇ ರೀತಿ ನೋಡಿರಿ, ಮಕ್ಳು ಆಡೋದಕ್ಕೂ ಕೂಡ ಬಂದಿತ್ತು. ಇದರಲ್ಲಿ ನಾನು ಕೇಳಿದೆ ನನ್ನ ಮಗಳನ್ನ ಕುತ್ಕೊಂಡು ಆಡ್ತೀಯ ಅಂತ ಅಂತ, ಅವಳು ಇಲ್ಲ ನಾನು ಆಡಲ್ಲ ಭಯ ಆಗುತ್ತೆ ಅಂತ ಅಂದ್ಲು. ಹಾಗಾಗ್ಬಿಟ್ಟು ಅವಳು ಏನೂ ಆಡಲಿಲ್ಲ. ತುಂಬ ಬೇರೆ ಬಿಸಿಲು ಬೇರೆ ಇತ್ತು, ಪಾಪು ಬೇರೆ ಕರ್ಕೊಂಡೋಗಿದ್ನಲ್ವ, ಹಾಗಾಗಿ ನಾವು ವಾಪಸ್ ಬೇಗನೆ ಬಂದ್ವಿ. ಅದೆಲ್ಲ ಆದಮೇಲೆ ಅದೇನೋ ಅಂತಾರಲ್ವ ಕೆಸಿನೋ, ಅದು ಕೂಡ ಇತ್ತು ಈ ವರ್ಷ. ಇಷ್ಟು ವರ್ಷ ಇರಲಿಲ್ಲ, ಈ ವರ್ಷ ಇತ್ತು. ಅದಾದಮೇಲೆ ಇಯರಿಂಗ್ಸು ಎಷ್ಟು ಜನ ಇತ್ತು ಅಂದರೆ ಜಾತ್ರೆ ಒಳಗೆ ಎಲ್ಲ ಅಂಗಡಿಗಳ ಮುಂದೆನೂ ಅಷ್ಟೇ ಜನ ಇತ್ತು. ಹಾಗಾಗ್ಬಿಟ್ಟು ಏನೂ ತೊಗೊಳ್ಲಿಲ್ಲ, ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಆಮೇಲೆ ಮನೆಗೆ ಬರಬೇಕಾದ್ರೆ ಸ್ವಲ್ಪ ಜಾತ್ರೆ ಅಂದರೆ ಗೊತ್ತಲ್ವ ಸ್ಪೆಷಲ್ಲು ಮಂಡಕ್ಕಿ, ಬೆಂಡು, ಬತಾಸು, ಜಿಲೇಬಿ ಇದೆಲ್ಲ ತೊಗೊಂಡು ಬಂದ್ವಿ. ಅದೇ ರೀತಿ ನನಗೆ ತುಂಬ ದಿನದಿಂದ ಆಸೆ ಇತ್ತು ಹಚ್ಚೆ ಹಾಕಿಸ್ಕೋಬೇಕು ಅಂತಂದು ಹೇಳ್ಬಿಟ್ಟು. ಅಲ್ಲಿ ಹಚ್ಚೆ ಹಾಕೋರಿದ್ದರು, ಅಂದರೆ ಟ್ಯಾಟೂ ಹಾಕೋರಿದ್ದರು. ಅವ್ರ ಹತ್ರ ಯಾರೊಬ್ಬರು ಕೂತ್ಕೊಂಡು ಹಾಕಿಸ್ಕೊಳ್ತಾ ಇದ್ದರು. ಅದನ್ನು ನೋಡಿದೆ ನಾನು, ಹಾಕಿಸ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ಹಾಕಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಫೋಟೋ ಅಟ್ಯಾಚ್ ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಅದೇ ರೀತಿ ಗೊಂಬೆಗಳಂತೂ ತುಂಬ ಚೆನ್ನಾಗಿತ್ತು. ಪಾಪ ಇಲ್ಲಿ ಯಾರೋ ಅಲ್ಲೇ ಪ್ಯಾಕ್ ಮಾಡ್ತಾಯಿದ್ರು ಹೊರಡೋದಕ್ಕೆ, ಅವ್ರವ್ರ ಪ್ರಾಬ್ಲಮ್ ಏನೋ ಅಲ್ವಾ, ಹಂಗಾಗಿ ಎಲ್ಲ ಸುಮಾರು ಜನ ಬಂದಿದ್ದರು ಜಾತ್ರೆಗೆ. ಎಲ್ಲ ತೊಗೊಳೋರೆಲ್ಲ ತೊಗೊಳ್ತಾಯಿದ್ರು. ಇಲ್ಲಿ ಹರಿಸೇವೆ ಕೂಡ ನಡೆಯುತ್ತೆ. ಅಂದರೆ ಚಿಕನ್ನು ಮಟನ್ನು ಎಲ್ಲ, ಚಿಕನ ಚಿಕನ್ ಮಾಡಲ್ಲ, ಮಟನ್ ಎಲ್ಲ ಮಾಡ್ತಾರೆ. ಅದು ಮಂಗಳವಾರ ಬಂದು ನಡೆಯುತ್ತೆ. ನೋಡಿ, ನಾನು ಒಂದು ಟ್ಯಾಟೂ ಹಾಕಿಸ್ಕೊಂಡೆ ಅಂತ ಹೇಳಿದ್ನಲ್ವ, ಇದೇ ಅದು ಟ್ಯಾಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು.